ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ನಿಮ್ಮ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಮ್ಮ ನಡುಗೆಯ ಹೆಜ್ಜೆಗಳಿಗೆ ಗತಿಶಕ್ತಿ ತುಂಬ ಬನ್ನಿರಿ. ಚುನಾವಣಾ ರಾಜಕೀಯ ಮಾಡಿ ಗೆದ್ದು ತೋರಿಸಲು ಬಹಳ ಆಶಯ ಇಟ್ಟುಕೊಂಡಿರುವ ಎಂಎಲ್ಸಿ ಸಿಪಿ ಯೋಗೇಶ್ವರರಿಗೆ ಚನ್ನಪಟ್ಟಣ ಉಪಚುನಾವಣೆಗೆ ಮೈತ್ರಿ ಅಭ್ಯರ್ಥಿಯಾಗುವ ಅವಕಾಶ ಬಹಳ ದೂರದಲ್ಲಿ ಸರಿಯುತ್ತಾ ಇದೆಯಾ? ಬದುಕಿನಲ್ಲಿ ನನಸಾಗದ ಕನಸು ಹೇಗೆ ಮನುಷ್ಯನಿಗೆ ಉಸಿರಿನ ಕಡೆಯ ತನಕ ಕಾಡುತ್ತದೋ ಹಾಗೆ ಚನ್ನಪಟ್ಟಣದ ಟಿಕೆಟ್ ಹಂಬಲಿಸಿ ಹಂಬಲಿಸಿ ಕಡೆಗೆ ಬೇಸತ್ತು ಈ ಕಾಟದಿಂದ ಮುಕ್ತರಾಗಲು ಬೇರೊಂದು ರಾಜಕೀಯ ದೋಣಿಗೆ ಜಿಗಿದು ತನ್ನ ರಾಜಕೀಯದ ದಡಕ್ಕೆ ಸೇರಲು ಯೋಗೇಶ್ವರ ಮುಂದಾಗುತ್ತಾರೋ? ಹೀಗೆ ಹಲವು ಮಾತುಗಳು ಚನ್ನಪಟ್ಟಣ, ಮಂಡ್ಯ, ಬೆಂಗಳೂರಿನಲ್ಲಿ ರಾಜಕೀಯ ಆಸಕ್ತರಲ್ಲಿ ಚರ್ಚೆಯ ವಿಷಯವಾಗಿ ಗಂಭೀರ ಮಂಥನಕ್ಕೆ ಮುಂದಾಗಿದೆ. ಮೈತ್ರಿ ಟಿಕೆಟ್ ತನಗೆ ಬರಬೇಕು ಎಂದು ದೃಢತೆಯಿಂದ ಹೇಳುವ ಎಂಎಲ್ಸಿ ಯೋಗೇಶ್ವರರು ಕಡೆಯ ಪ್ರಯತ್ನವಾಗಿ ಕಳೆದ ವಾರ ದಿಲ್ಲಿ ಹೈಕಮಾಂಡ್ ಮುಂದೆ ನಿಂತರು. ಬಿಜೆಪಿ ಪ್ರದೇಶಾಧ್ಯಕ್ಷರ ಹೊರತು ಕರ್ನಾಟಕದ ಉಳಿದೆಲ್ಲ ಪ್ರಮುಖ ನಾಯಕರನ್ನು ಮುಂದೆ ಇಟ್ಟುಕೊಂಡು ರಾಜಧಾನಿಗೆ ತಲುಪಿದಾಗ ಪಕ್ಷಾಧ್ಯಕ್ಷ ಜಗತ್ ಪ್ರಕಾಶ್ ನಡ್ಡಾ ಮತ್ತು ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ಎದುರಿಗೆ Basavaraj Bommai, Pralhad Joshi, Ashok, C T Ravi, doctor Ashwath Narayana ಬೆಲ್ಲದವರನ್ನು ನಿಲ್ಲಿಸಿಕೊಂಡು ಇದೊಂದು ಬಾರಿ ತನಗೆ ಚನ್ನಪಟ್ಟಣ ಸೀಟ್ ಬಿಟ್ಟುಕೊಡುವಂತೆ ಹೇಳಿಸಿ ವಸೂಲಿ ಮಾಡಿದರು. ಆದರೆ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಬಿಲ್ಕುಲ್ ಈ ಮಾತಿಗೆ ಒಪ್ಪುತ್ತಿಲ್ಲ. ಯೋಗೇಶ್ವರರ ಈ ಪ್ರಯತ್ನಕ್ಕೆ ಸೊಪ್ಪು ಹಾಕದ ಕುಮಾರಸ್ವಾಮಿ ಹೇಳ್ತಿದ್ದಾರೆ, ಮೊದಲು ಸಿಪಿವೈ ಎನ್ಡಿಎ ಅಭ್ಯರ್ಥಿ ಯಾರೇ ಆದರೂ ಅವರ ಗೆಲುವಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಯೋಗೇಶ್ವರ್ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಲಿ ಅಂತ. ಇದಕ್ಕೆ ಯೋಗೇಶ್ವರ್ ಒಪ್ತಾ ಇಲ್ಲ. ಮತ್ತೊಂದೆಡೆ ಬಿಜೆಪಿ ಟಿಕೆಟ್ ಕೊಡಿಸಿಕೊಡಲು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರಾಗಲಿ ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗಾಗಲಿ ಮನಸ್ಸಿಲ್ಲ. ರಾಜ್ಯದಲ್ಲಿ ಬಿಜೆಪಿ ವರಿಷ್ಠರು ಮತ್ತು ಎಚ್ ಡಿ ಕುಮಾರಸ್ವಾಮಿಯವರ ಒಲ್ಲದ ಮನಸ್ಸಿನ ಹೊಯ್ದಾಟದಲ್ಲಿ ತನಗೆ ಟಿಕೆಟ್ ಡೌಟ್ ಎಂಬ ಕಲ್ಪನೆಗೆ ಬಂದು ಬಿಟ್ಟಿದೆ ಯೋಗೇಶ್ವರ್ ಅವರ ವಿಚಾರ. ಕಾಂಗ್ರೆಸ್ ಜೋಡೆತ್ತು ಡಿ ಕೆ ಬ್ರದರ್ಸ್ ಕೈ ಹಿಡಿದು ಅಲ್ಲಿಂದ ಅಖಾಡಕ್ಕೆ ಇಳಿದು ಬಿಡ್ತಾರೋ ಏನೋ ಎಂಬ ಅನುಮಾನವೂ ಕೂಡ ಈಗ ಮುನ್ನೆಲೆಗೆ ಬಂದು ಬಿಡ್ತಾ ಇದೆ. ಒಟ್ಟಾರೆ ಯೋಗೇಶ್ವರ್ ಬಿಡ್ತಾ ಇಲ್ಲ, H D K, B S Y ಮತ್ತು ಬಿ why we ಒಪ್ಪುತ್ತಿಲ್ಲ. ಮೈತ್ರಿ ಪಕ್ಷಗಳ ನಾಕೊಡೆ ನೀ ಬಿಡೆ ಧೋರಣೆಯಿಂದ ಮೂರನೇ ಪಕ್ಷಕ್ಕೆ ಚನ್ನಪಟ್ಟಣ ಕ್ಷೇತ್ರ ಆಡಾನ್ ಆಗಿಬಿಡುತ್ತದೋ ಎನ್ನೋ ಆತಂಕ ಜಾಸ್ತಿ ಆಗ್ತಾ ಇದೆ. ನೀವು ಏನಂತೀರಿ ಪ್ರೇಕ್ಷಕರೇ? ಈ ಬೆಳವಣಿಗೆ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. Political bureau, vishwaplus TV.